ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮಲಪ್ರಭಾ ನದಿ ತೀರದಲ್ಲಿ ನೆಲೆಗೊಂಡಿರುವ ಕಮತಗಿ ಸುಪ್ರಸಿದ್ಧ ಶ್ರೀ ಹೊಳೆಹುಚ್ಚೇಶ್ವರ ಮಠ ತಮ್ಮ ತಪಸ್ಸಿಂದ ಜಾಗೃತ ಧರ್ಮ ಕೇಂದ್ರವನ್ನಾಗಿಸಿದ ಮಹಾಮಹಿಮರು ಶ್ರೀ ಮರುಳಶಂಕರ ದೇವರು ಪೂಜ್ಯರು ಸಂಸ್ಥಾಪಿಸಿದ ಶ್ರೀ ಹೊಳೆಹುಚ್ಚೇಶ್ವರ ಸಂಸ್ಥಾನ ಮಠವು ಶತಮಾನಗಳಿಂದ ಶ್ರದ್ಧಾಭಕ್ತಿಯ ಸಂಕೇತವಾಗಿ ಭಕ್ತರ ಮನದಲ್ಲಿ ನೆಲೆ ನಿಂತಿದೆ. 9 ದಶಕಗಳ ಒಂದು ಮಿಕ್ಕ ಭವ್ಯ ಇತಿಹಾಸವುಳ್ಳ ಶ್ರೀಮಠದ ಇದುವರೆಗಿನ ಎಲ್ಲ ಪೀಠಾಧೀಶರು ತಮ್ಮ ಅನುಪಮ ತಪೋನುಷ್ಠಾನದಿಂದ ಮಹತ್ತರ ಸೇವಾ ಕಾರ್ಯಗಳನ್ನು ನೆರವೇರಿಸಿದ್ದಾರೆ. ಶ್ರೀ ಹೊಳೆಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಭಿಷೇಕ ವಾರ್ಷಿಕೋತ್ಸವ ಹಾಗೂ ಕಮತಪುರ ಉತ್ಸವ ರಥಯಾತ್ರೆಗೆ ಚಾಲನೆ ನೀಡಿದೆ. ಶ್ರೀ ಹುಚ್ಚೇಶ್ವರ ಜಾತ್ರಾ ನಿಮಿತ್ತ ರಥಯಾತ್ರೆ ವಾಹನ ಪೂಜೆಯನ್ನು ನೆರವೇರಿಸಿ ಅದ್ದೂರಿಯಾಗಿ ಸ್ವಾಗತಿಸಿದರು. 19-1-2025ರಂದು ಕಮತಗಿ ಶ್ರೀ ಮಠದಿಂದ ರಥಯಾತ್ರೆ ಮತ್ತು ಬಸವ ಪುರಾಣ ಜ್ಯೋತಿ ಯಾತ್ರೆ ಪ್ರಾರಂಭವಾಗಿ ಸಂಸ್ಥಾನಗಳು ಸುತ್ತಮುತ್ತಲು ಗ್ರಾಮಗಳಿಗೆ ತೆರಳಿ ಭಕ್ತರಿಗೆ ಆಶೀರ್ವದಿಸಿ ಮೂಲಕ ಬೃಹತ್ ಪ್ರಮಾಣದ ಜಾತ್ರಾ ಮಹೋತ್ಸವದ ರಜತ ಮಹೋತ್ಸವ ಶ್ರೀಗಳಿಗೆ ಪಟ್ಟಾಭಿಷೇಕ ಇರುವುದು ಭಕ್ತರನ್ನು ಬರಮಾಡುವ ಸಲುವಾಗಿ ಈ ಒಂದು ರಜತ ಯಾತ್ರೆ ಬಸವ ಪುರಾಣದ ಜ್ಯೋತಿ ಯಾತ್ರೆಯನ್ನು ಕೈಗೊಂಡಿದೆ ಎಂದು ಶ್ರೀಗಳು ತಿಳಿಸಿದರು. ಮಣಿಪ್ರ ಹುಚ್ಚೇಶ್ವರ ಮಹಾಸ್ವಾಮಿಗಳು, ಕುಂದರಗಿ ಅಮರೇಶ್ವರ ಶ್ರೀಗಳು, ಕಮತಪುರ ಉತ್ಸವ ಸಮಿತಿ ಅಧ್ಯಕ್ಷರಾದ ಶ್ರೀ ಮುರುಗೇಶ್ ಕಡ್ಲಿಮಟ್ಟಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ರಮೇಶ್ ಜಮಖಂಡಿ, ದೇವಿಪ್ರಸಾದ್ ನಿಂಬಲ್ಗುಂದಿ, ಶ್ರೀಕಾಂತ್ ಧೂಪದ್, ಉಪನ್ಯಾಸಕ VB Birakabbi, Shri Hucheshwara ಉಚಿತ ಪ್ರಸಾದ ನಿಲಯದ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಇದ್ದರು. ವರದಿಗಾರರು ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಜೈ ಜೈ ಜೈ.